ನೇತೃತ್ವದ ಸರ್ಕಾರ ವಿಶ್ವದ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಹೊರಹೊಮ್ಮುತ್ತಾ ಇದೆ. ಈಗಾಗಲೇ ಸನ್ಮಾನ್ಯ ಜಿರ್ಲಿ ಅವರು ಎಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ವಿಶೇಷವಾಗಿ ಭಾರತ ಸರ್ಕಾರ ಶಿಕ್ಷಣ ಶಿಕ್ಷಣದಿಂದ ಹೊಸ ಐದು ವಿಶ್ವವಿದ್ಯಾಲಯಗಳನ್ನ ಸ್ಥಾಪನೆ ಮಾಡುವುದರೊಂದಿಗೆ ಸ್ಕಿಲ್ ಬೇಸ್ಡ್ ಎಜುಕೇಶನ್ಗೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾ ಇದೆ. What the industry needs, ಉದ್ಯೋಗಕ್ಕಾಗಿ ಶಿಕ್ಷಣ. ಸೊ ಔದ್ಯೋಗೀಕರಣದತ್ತ ಶಿಕ್ಷಣವನ್ನು ಒಯ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಿದೆ. It is first of its kind in India after independence. ಇದರ ಜೊತೆಗೆ ಮೂಲಭೂತ ಸೌಕರ್ಯ ಅಭಿವೃದ್ಧಿಗಾಗಿ ಒತ್ತು ಕೊಡ್ತಾ ಇದೆ ಸರ್ಕಾರ. ಬಡವರು, ವಂಚಿತರನ್ನ ಬಲಪಡಿಸಲಿಕ್ಕೆ, ಅವರಿಗೆ ಶಕ್ತಿಯನ್ನು ತುಂಬಿಸಲಿಕ್ಕೆ ಸರ್ಕಾರ ಸಂಕಲ್ಪವನ್ನು ಮಾಡಿದೆ. ಬಡವರ ಸಮೃದ್ಧಿಗೋಸ್ಕರ ಕೆಪಾಸಿಟಿ ಬಿಲ್ಡಿಂಗ್ ಅಂತ ನಾವೇನು ಹೇಳ್ತೀವಿ, ಅವ್ರಲ್ಲಿ ಆರ್ಥಿಕ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಭಾರತ ಸರ್ಕಾರ ಮಾಡ್ತಾ ಇದೆ. ಎವ್ರಿ ಫ್ಯಾಮಿಲಿ ಅವ್ರಿಗೆ ರಿಸೋರ್ಸ್ ಮತ್ತು ಅಪಾರ್ಚುನಿಟಿಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಭಾರತ ಸರ್ಕಾರ ಮಾಡ್ತಾ ಇದೆ. ವಿಶೇಷವಾಗಿ ಇನ್ಫ್ರಾಸ್ಟ್ರಕ್ಚರ್ ಕನೆಕ್ಟಿವಿಟಿ, ಮೂಲಭೂತ ಸೌಕರ್ಯಗಳ ಜೊತೆಗೆ ಕನೆಕ್ಟಿವಿಟಿಗೆ ಹೆಚ್ಚು ಒತ್ತನ್ನು ಭಾರತ ಸರ್ಕಾರ ಕೊಟ್ಟಿದೆ ಇವತ್ತು. ಅದು ರೈಲ್ವೆ ಆಗಿರ್ಬೋದು, ದೊಡ್ಡ ದೊಡ್ಡ ನಗರಗಳನ್ನ ಸಂಪರ್ಕಿಸ್ತಕ್ಕಂಥ ರೈಲ್ವೆ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಏರ್ವೇಸ್ ಆಗಿರ್ಬೋದು. ಯಾವುದೇ ಒಂದು ದೇಶದ ಆರ್ಥಿಕತೆಯನ್ನ ಅಲ್ಲಿರ್ತಕ್ಕಂಥ ಕನೆಕ್ಟಿವಿಟಿ ಮೇಲೆ ಯಾವುದೇ ಒಂದು ದೇಶದ ಆರ್ಥಿಕತೆಯನ್ನು ಅಳೆಯಬಹುದು. ಇವತ್ತು ಅಮೆರಿಕ ಬೆಳೆದಿದೆ ಅಂದ್ರೆ ಅಮೆರಿಕೆಯಲ್ಲಿರ್ತಕ್ಕಂಥ ರಸ್ತೆಗಳು, ಇವತ್ತು ಐರೋಪ್ಯ ರಾಷ್ಟ್ರಗಳು ಬೆಳೆದಿದೆ ಅಂದ್ರೆ ಅಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಅದಕ್ಕೆ ಕಾರಣ. ಭಾರತ ಈ ರೀತಿ ಬೆಳವಣಿಗೆ ಹಿನ್ನೆಲೆಯಲ್ಲಿ ಇನ್ಫ್ರಾಸ್ಟ್ರಕ್ಚರ್ಗೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದರೆ ಮುಂಬೈ, ಬೆಂಗಳೂರು, ಹೈದರಾಬಾದ್, ಮದ್ರಾಸ್, ದೆಹಲಿ ಇವುಗಳನ್ನ ಕನೆಕ್ಟಿವಿಟಿ ಮಾಡ್ತಕ್ಕಂಥ ಕೆಲಸವನ್ನು ಭಾರತ ಸರ್ಕಾರ ಮಾಡಿದೆ. ಇದರಿಂದ ವ್ಯಕ್ತಿಗತವಾಗಿ ಜನರ ಪ್ರಯಾಣ ಇರ್ಬೋದು, ಸರಕು ಸಾಗಣೆ ಇರ್ಬೋದು, ಇವೆಲ್ಲವಕ್ಕೂ ಸಹಿತ ಭಾರತ ಸರ್ಕಾರ ಹೆಚ್ಚಿನ ಒತ್ತನ್ನ ಕೊಟ್ಟಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಕಸಿತ ಭಾರತ ಎರಡ್ ಸಾವಿರದ ನಲವತ್ತೇಳಕ್ಕೆ ಭಾರತ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಗ್ಬೇಕು, ವಿಶ್ವಗುರು ಆಗ್ಬೇಕಂತಕ್ಕಂಥ ಮೋದಿಯವರ ಕಲ್ಪನೆಗೆ ಹೆಜ್ಜೆ ನೀಡ್ತಕ್ಕಂಥ ಕೆಲಸವನ್ನ ನಿರ್ಮಲಾ ಸೀತಾರಾಮನ್ ಅವರು ಮಾಡಿದ್ದಾರೆ. ಕರ್ನಾಟಕದ ಜನತೆಯ ಪರವಾಗಿ ಮೋದಿ ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಭಾರತ ವಿಕಸಿತ ಭಾರತದ ಗುರಿಯೊಂದಿಗೆ ಮುಂದೆ ಸಾಗಲಿದೆ ಅಂತಕ್ಕಂಥ ಮಾತನ್ನ ಹೇಳ್ತೇನೆ.